ನಮಸ್ಕಾರ. ಇವತ್ತು ಯುನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ವತಿಯಿಂದ ತಿಮ್ಮರಾವತನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸ್ಯಾಚುರೇಷನ್ ಡ್ರೈವ್ ಅಂತ. ಹಾಗಂದ್ರೆ ಎಲ್ಲ ಜನತೆ, ತಿಮ್ಮರಾವತನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಎಷ್ಟು ಜನತೆ ಇದ್ದಾರೆ, ಎಷ್ಟು ಎಲಿಜಿಬಲ್ ಜನತೆ ಇದ್ದಾರೆ, ಅಷ್ಟು ಜನಕ್ಕೂ ನಾವು ಪ್ರಧಾನ ಮಂತ್ರಿ ಜೀವನ್ ಆ, ಜನ್ಧನ್ ಯೋಜನೆಯಲ್ಲಿ ಎಲ್ಲರಿಗೂ ಸುರಕ್ಷಾ ಬಿಮಾ ಯೋಜನೆ ಮತ್ತು ಜೀವನ್ ಜ್ಯೋತಿ ಬಿಮಾ ಯೋಜನೆಯನ್ನು ಕೊಟ್ಟಿದ್ದೇವೆ. ಅದ್ರ ಜೊತೆಗೆ ಅವರಿಗೆ ಅಟಲ್ ಪೆನ್ಷನ್ ಯೋಜನೆಯನ್ನು ಕೂಡ ಕೊಟ್ಟಿದ್ದೇವೆ. ಸೊ ಇದನ್ನ ಆ, ಎಲ್ಲ ಆ, ಗ್ರಾಮ ಗ್ರಾಮದ ಜನತೆ ನಮಗೆ ಸಪೋರ್ಟ್ ಮಾಡಿ, ಇಡೀ ಗ್ರಾಮದ ಜನತೆ, ಗ್ರಾಮ ಪಂಚಾಯತಿಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನನು ಕೂಡ ಈ ಜ ಜ- ಜನ್ಧನ್ ಯೋಜನೆಯನ್ನ ಉಪಯೋಗವನ್ನು ಪಡ್ಕೊಂಡು ಆ, ಇವತ್ತು ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ಸೊ ಇದಕ್ಕೋಸ್ಕರ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಅದೆಲ್ಲ ಒಂದು ರಾಜ್ಯದ ಗಡಿಭಾಗದಲ್ಲಿರುವಂತಹ ಈ ಒಂದು ಯುನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಶಾಖೆ ಇದಕ್ಕೆ ನೂರಕ್ಕೆ ನೂರಷ್ಟು ಸ್ಯಾಚುರೇಷನ್ ತಲುಪಿದೆ ಅಂತಂದ್ರೆ ಆ ಬ್ಯಾಂಕ್ ಸಿಬ್ಬಂದಿ ಬಗ್ಗೆ ಅದಕ್ಕೆ
ನಮ್ಮ ಬ್ಯಾಂಕ್ ಸಿಬ್ಬಂದಿಗೆ ನಾನು ಅಭಿನಂದನೆಗಳು. ಯಾಕೆ ಅಂತಂದ್ರೆ ಬ್ಯಾಂಕ್ ಸಿಬ್ಬಂದಿ ಮತ್ತೆ ಎಫ್ ಎಲ್ ಸಿ ಮತ್ತೆ ಬಿ ಸಿ ಮೂರು ಜನ ಮತ್ತೆ ಗ್ರಾಮ ಪಂಚಾಯತಿ ಇಂದ ಆ, ಸದಸ್ಯರುಗಳು ಕೂಡ ತುಂಬಾ ಪ್ರಯತ್ನ ಪ- ಮಾಡಿದ್ದಾರೆ. ಇದಕ್ಕೆ ಏನಂದ್ರೆ ಪ್ರತಿಯೊಂದು ಆ, ಮನೆ ಮನೆಗೂ ಕೂಡ ಅವರು ಹೋಗಿದ್ದಾರೆ ಆ, ಆ, ಮನೆಯಲ್ಲಿ ವೆರಿಫೈ ಮಾಡಲಿಕ್ಕೆ. ಏನಂದ್ರೆ ಅವ್ರ ಹತ್ರ ಜೀವ ಜನ್ಧನ್ ಯೋಜನೆಯದು ಅಕೌಂಟ್ ಇದೆಯಾ ಇಲ್ವಾ ಅಂತ ವೆರಿಫೈ ಮಾಡಿ, ಯಾರ್ಯಾರಿಗೆ ಜನ್ಧನ್ ಯೋಜನೆ ಅಕೌಂಟ್ ಇಲ್ಲ ಅವರಿಗೆ ಅಕೌಂಟನ್ನು ಓಪನ್ ಮಾಡಿಸಿ, ಆ ನಂತರ ಅವರಿಗೆ ಆ, ಜೀವನ್ ಜ್ಯೋತಿ ಬಿಮಾ ಯೋಜನೆ ಮತ್ತು ಸುರಕ್ಷಾ ಬಿಮಾ ಯೋಜನೆಯನ್ನು ಕೊಟ್ಟಿದ್ದಾರೆ.
ಸರ್, ಒಟ್ಟಾಗಿ ಈ ಯಶಸ್ಸಿನ ಹಿಂದೆ ಬಹಳಷ್ಟು ಕೈಗಳು, ಕಾಣುವಂತ ಕೈಗಳು ಇದಾವೆ, ಕಾಣದಂತ ಕೈಗಳು ಕೂಡ ಕೆಲಸ ಮಾಡಿದೆ. ಒಟ್ಟಾರೆಯಾಗಿ ಯೂನಿಯನ್ ಬ್ಯಾಂಕ್ ತಿಮ್ರಾವತ್ನಹಳ್ಳಿಯಲ್ಲಿ ಈ ಸಾಧನೆ ಬಗ್ಗೆ ನೀವು ಏನ್ ಮಾತಾಡ್ತೀರಾ?
ಆ ನಾನು ಮುಖ್ಯವಾಗಿ ನಮ್ಮ ಪಿ ಡಿ ಒ ಆದಂಥ ಶ್ರೀ ಆ, ವೆ- ವೆಂಕಟಾಚಲಪತಿ ಅವರಿಗೆ ನಾನು ಅಭಿಮ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಜಯರಾಮ್ ರೆಡ್ಡಿ ಅವರಿದ್ದಾರೆ, ಅವರು ಮುಂಚೂಣಿ. ಯಾಕೆಂದ್ರೆ ಅವರು ಜನತಾ ಪ್ರತಿನಿಧಿ ಆಗಿರೋದ್ರಿಂದ ಅವರು ಮುಂಚೂಣಿಯಲ್ಲಿದ್ದಾರೆ. ಆ, ಅವರು ಪ್ರತಿಯೊಬ್ಬರಿಗೂ ಯಾರೇ ಸಿಕ್ಕಿದ್ರು ಅವ್ರು ಪ್ರತಿಯೊಬ್ಬರಿಗೂ ಹೇಳ್ತಾರೆ, "ಏ, ನೀನು ನಿಂದು ಜನ್ಧನ್ ಯೋಜನೆ ಆಗಿದೆಯೇನೋ, ನಿಂದು ಸುರಕ್ಷಾ ಬಿಮಾ ಯೋಜನೆ ತಗೊಂಡಿದೀಯಾ, ಮುಂಚೆ ಮುಂದೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನೋಡಿ ನಿಮ್ಮ ಮನೆಯವರಿಗೆಲ್ಲ ಹೆಲ್ಪ್ ಆಗುತ್ತೆ ಇದರಿಂದ" ಅಂತ ಹೇಳಿ ಪ್ರತಿಯೊಬ್ಬರಿಗೂ ಹೇಳಿ ಪ್ರತಿಯೊಬ್ಬರನ್ನು ಬ್ಯಾಂಕಿಗೆ ಕರ್ಕೊಂಡು ಬಂದು ಆ, ಪ್ರತಿಯೊಬ್ಬರಿಗೂ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನನ್ನ ಆ, ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಸರ್, ವಿಶೇಷವಾಗಿ MULBAGAL ತಾಲೂಕಿನಲ್ಲಿರುವಂತಹ ಎಲ್ಲಾ
ನಮ್ಮ ಬ್ಯಾಂಕಿನ ಐದು ಲಕ್ಷ ಕೊಟ್ಟಿದ್ದಾರೆ ಸರ್,
ಹ್ಮ್.
ಪಂಚಾಯತ್ಗಳಲ್ಲೂ ಕೂಡ ಆರ್ಥಿಕ ಸಾಕ್ಷರತೆ ಒಂದು ಶಿಬಿರವನ್ನ ಎಫ್ ಎಲ್ ಸಿಗಳು ತುಂಬಾ ಆನೆಸ್ಟ್ ಆಗಿ ಮಾಡ್ಕೊಂಡು ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ಹೇಳಿ.
ಎಫ್ ಎಲ್ ಸಿ ಅಂಬಿಕಾ ಮತ್ತೆ ಅವ್ರ ಟೀಮ್, N R L M, okay.
ಇಲ್ಲ madam, N R L sir ಅವ್ರು.
Ambika ಮತ್ತೆ ಅವ್ರ ಟೀಮ್ ಎಲ್ಲರೂ ತುಂಬಾ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಆಮ್, ಏನಂದ್ರೆ ಇವಾಗ ಅಂಬಿಕಾ ಬಗ್ಗೆ ನಾನು ಹೀಗೆ ಮಾತಾಡ್ಬೇಕಾದ್ರೆ ನನಗೊಂದು ವಿಷಯ ತಿಳಿದು ಬಂತು. ಏನು ಅಂದ್ರೆ ಇವಾಗ ಎಷ್ಟೋ ಸಮಯ ಯಾರ್ದಾದ್ರೂ ಆಕ್ಸಿಡೆಂಟ್ ಆಗಿ ಅವರು ಪಾಪ ತೀರ್ಕೊಂಡಂತ ಸಂದರ್ಭದಲ್ಲಿ ಅಥವಾ ಹೃದಯಾಘಾತ ಆಗಿ ತರ್ ತೀರ್ಕೊಂಡಂತ ಸಂದರ್ಭದಲ್ಲಿ ಅವರು ಗ್ರಾಮ ಪಂಚಾಯತಿನಲ್ಲಿ ಆ ಒಂದು ಅವರ ಒಡನಾಟದಿಂದ ಅವ್ರು ತಿಳ್ಕೊಂಡು ಯಾರಿಗೆ ಆ, ಈ ರೀತಿ ಆಕ್ಸಿಡೆಂಟ್ ಆಗಿದೆ ಅಂತದನ್ನು ತಿಳ್ಕೊಂಡು ಅವ್ರ ಅಕೌಂಟ್ ಎಲ್ಲಿದೆ ಅಂತ ವೆರಿಫೈ ಮಾಡಿ, ಆ ಅಕೌಂಟಲ್ಲಿ ಮತ್ತೆ ಸ್ಟೇಟ್ಮೆಂಟ್ ಅನ್ನು ನೋಡಿ, ಒಂದು ವರ್ಷದ ಸ್ಟೇಟ್ಮೆಂಟ್ ಅನ್ನು ತೆಗೆದು ಆ ಸ್ಟೇಟ್ಮೆಂಟ್ ಅನ್ನು ನೋಡಿ ನಂತರ ಅವರಿಗೆ ಒಂದು ಏನೋ ಇನ್ಶೂರೆನ್ಸ್ ಬೆನಿಫಿಟ್ ಏನಿದೆ ಅದನ್ನ ಅವರಿಗೆ ಕಲ್ಪಿಸ್ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಅದು ತುಂಬಾ ಗ್ರೇಟ್. ನನಗೆ ನಿಜವಾಗ್ಲೂ ಆ ರೀತಿಯಾಗಿ ಕೆಲಸ ಮಾಡ್ತಾ ಇರುವಂತ ಒಂದೇ ಎಫ್ ಎಲ್ ಸಿ. ಇದುವರೆಗೂ ನಾನು ಯಾರು ಎಫ್ ಎಲ್ ಸಿ ಆ ಥರ ಕೆಲಸ ಮಾಡ್ತಾ ಇದ್ದಾರೆ ಅಂತ ಕೇಳಿರ್ಲಿಲ್ಲ. ಈಗ ಆ ರೀತಿಯಲ್ಲಿ ಕೆಲಸ ಮಾಡ್ತಾ ಇರುವಂತ ಒಂದು ಎಫ್ ಎಲ್ ಸಿ ಅಂದ್ರೆ ಅದು ಅಂಬಿಕಾ. ಆ, ನನ್ನ ಪರ್ಸನಲ್ ಆಗಿ ಕೂಡ ನನ್ನ ಕಡೆಯಿಂದ ನಿಮ್ಗೆ ಅಭಿನಂದನೆಗಳು.
Thank you thank you sir. Thank you.
Sir, ಇಡೀ ಜಿಲ್ಲೆಯಲ್ಲಿ MULBAGAL ತಾಲೂಕು ಮಾತ್ರ ಹೆಚ್ಚಿಗೆ ಒಂದು ಕ್ಲೈಮ್ ಆಗಿದೆ ಸರ್.
ಇಪ್ಪತ್ತೆಂಟು ಕ್ಲೈಮ್ ಬಂದಿದೆ.
ಎಪ್ಪತ್ತೆಂಟು ಜನಕ್ಕೆ ಫಲಾನುಭವಿಗಳಿಗೆ ಕ್ಲೈಮ್ ಮಾಡ್ಕೊಡಿದ್ದಾರೆ.
ಹೌದು, ಅದಕ್ಕೆ ಅದಕ್ಕೆ ನಾನು ಏನ್ ಹೇಳ್ತೇನೆ ಅಂತಂದ್ರೆ, ಇವಾಗ ಏನು ಈ ಕ್ಲೈಮ್ ಇದೆ ದಿನನಿತ್ಯ ನೋಡಿ, ಇವಾಗ MULBAGAL ತಾಲೂಕ್ನಲ್ಲಿ ಆ, ಮರಣ ಹೊಂದಿದವರ ಸಂಖ್ಯೆ ಇಪ್ಪತ್ತೆಂಟಕ್ಕಿಂತ ಬಹಳ ಜಾಸ್ತಿ ಇದೆ. ಆದ್ರೆ ಕೇವಲ ಇಪ್ಪತ್ತೆಂಟು ಜನಕ್ಕೆ ಮಾತ್ರ ಈ ಬೆನಿಫಿಟ್ ಸಿಕ್ಕಿದೆ. So
Seventy eight sir,
seventy eight seventy eight ಅಲ್ಲ,
seventy eight sorry
seventy eight.
ಎಪ್ಪತ್ತೆಂಟು.
seventy eight ಎಪ್ಪತ್ತೆಂಟು ಜನರಿಗೆ ಮಾತ್ರ ಈ ಬೆನಿಫಿಟ್ ಸಿಕ್ಕಿದೆ.
ನಾಲ್ಕು ಕೋಟಿವರೆಗೂ ಬಂದಿದೆ ಸರ್.
ಆದ್ರಿಂದ ನಾನು ಹೇಳೋದೇನು ಅಂದ್ರೆ, ಯಾವುದೇ ಒಂದು ಎಲಿಜಿಬಲ್ ಫಲಾನುಭವಿನೂ ಕೂಡ ಈ ಯೋಜನೆಯಿಂದ ಮಿಸ್ ಆಗಬಾರ್ದು. ಆದ್ರಿಂದ ಪ್ರತಿಯೊಬ್ಬರೂ ಈ ಯೋಜನೆಯನ್ನ ಆ, ತಗೊಂಡು ಇದ್ರ ಬ- ಉಪಯೋಗ ಪಡ್ಕೊಳ್ಬೇಕಂತ ಕೇಳ್ಕೊಳ್ತೀನಿ.